Hi friends, welcome to Learning Academy Kannada YouTube channel. ಮೊದಲು ಬಾರಿ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು Civil police constable ನೇಮಕಾತಿ 2025 ಮತ್ತು 26ನೇ ಸಾಲಿನಲ್ಲಿ ಒಟ್ಟಾರೆಯಾಗಿ 3500 ಒಂದು Civil police constable ನೇಮಕಾತಿ ಆಗಲಿದೆ ಸ್ನೇಹಿತರೆ. ಅದು ಯಾವಾಗ ಬರುತ್ತೆ ನೋಟಿಫಿಕೇಷನ್ನು ಮತ್ತು ಏನೆಲ್ಲ ಅಪ್ಡೇಟ್ ಸಿಕ್ಕಿದೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣದಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಒಳಗೆ ಇರುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಒಂದು ನೋಟಿಫಿಕೇಷನ್ ಬಿಡುಗಡೆ ಆಗಿದೆ. ಅದೇನಪ್ಪ ಅಂತ ನೋಡಿದ್ರೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ವಿವಿಧ ನಗರ ಜಿಲ್ಲಾ ಪೊಲೀಸ್ ಘಟಕಗಳಲ್ಲಿ ಕಲ್ಯಾಣ ಕರ್ನಾಟಕೇತರ, ಅಂದರೆ ನಾನ್ ಕಲ್ಯಾಣ ಕರ್ನಾಟಕ ಮೀಸಲಾತಿ ಅಡಿಯಲ್ಲಿ ರಿಕ್ತವಿರುವಂತಹ ಒಟ್ಟು 3500 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು, ಅಂದರೆ Civil police constable ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಉಲ್ಲೇಖಿತ ಪತ್ರದಲ್ಲಿ ಸರ್ಕಾರವು ಅನುಮತಿಯನ್ನು ನೀಡಿರ್ತದೆ. ಆದ್ದರಿಂದ ಸರ್ಕಾರದ ಉಲ್ಲೇಖಿತ ಪತ್ರ ಹಾಗೂ ಸದರಿ ಪತ್ರದಲ್ಲಿ ನೇರ ನೇಮಕಾತಿ ಮಾಡಿಕೊಳ್ಳಲು ಅನುಮತಿ ನೀಡಿರುವಂತಹ 3500ಕ್ಕೂ ಹೆಚ್ಚು, 3500 ನಾನ್ ಕಲ್ಯಾಣ ಕರ್ನಾಟಕ Civil police constable ನೇಮಕಾತಿಗಳನ್ನು ಸರ್ಕಾರವು ನೇರ ನೇಮಕಾತಿಗೆ ಸಂಬಂಧಿಸಿದಂತೆ ಕಾಲಕಾಲಕ್ಕೆ ನೀಡಿರುವ ನಿರ್ದೇಶನಗಳು ಹಾಗೂ ಪೊಲೀಸ್ ಇಲಾಖೆಯ ನೇರ ನೇಮಕಾತಿ, ಸಮತಳ ಮೀಸಲಾತಿ, ಕ್ರೀಡಾ ಮೀಸಲಾತಿ ಹಾಗೂ ತೃತೀಯ ಲಿಂಗದ ಅಭ್ಯರ್ಥಿಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಉಲ್ಲೇಖಿತ 2ರಿಂದ 6ರ ಪತ್ರದಲ್ಲಿ ನೀಡಿರುವ ನಿರ್ದೇಶನಗಳಂತೆ ಸಂಬಂಧಪಟ್ಟ ಘಟಕಗಳಿಂದ ನೇರ ನೇಮಕಾತಿ ಹಾಗೂ ಸಮತಳ ನೇಮಕಾತಿಯನ್ನು ಮಾಡಿಕೊಳ್ಳುವಂತೆ ಸರ್ಕಾರಕ್ಕೆ ಸೂಚಿಸ್ತದೆ. ಇಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಎಂಬುದನ್ನು ನೋಡೋದಾದರೆ, ಬೆಂಗಳೂರು ಸಿಟಿಯನ್ನು ನೋಡೋದಾದರೆ ಒಟ್ಟಾರೆಯಾಗಿ 2235, ಅತಿ ಹೆಚ್ಚು ಹುದ್ದೆಗಳಿರುವಂಥದ್ದು ಬೆಂಗಳೂರು ಸಿಟಿಯಲ್ಲಿ. ಓಕೆ, ಒಂದಲ್ಲ ಎರಡಲ್ಲ, 2300, 2235 ಹುದ್ದೆಗಳು ಬೆಂಗಳೂರು ಸಿಟಿಯಲ್ಲೇ ಇವೆ. ಓಕೆ, ನೆಕ್ಸ್ಟು ಮೈಸೂರಲ್ಲಿ 70, ನೆಕ್ಸ್ಟು 75 HD ಅಂದರೆ ಗೊತ್ತಿಲ್ಲ, ಹುಬ್ಳಿ ಧಾರವಾಡ. ಓಕೆ, ಹುಬ್ಳಿ ಧಾರವಾಡಲ್ಲಿ 75, ಮಂಗಳೂರು 125, ಬೆಳಗಾವಿ ಯಾವುದೇ ಇಲ್ಲ, ಕಲಬುರಗಿ ಸಿಟಿ ಯಾವುದೂ ಇಲ್ಲ, ಬೆಂಗಳೂರು ಡಿಸ್ಟಿಕ್ಕು 50, ತುಮಕೂರು 50, ಕೋಲಾರ 50, KGF ಏನಿಲ್ಲ, ಚಿಕ್ಕಬಳ್ಳಾಪುರ 50ಇದೆ, ಮೈಸೂರು 60 ಹುದ್ದೆಗಳನ್ನ ನೀವು ನೋಡ್ಬೋದು. ಇನ್ನು ನೆಕ್ಸ್ಟು ಹುದ್ದೆಗಳು ಯಾವ್ಯಾವ ಡಿಸ್ಟಿಕ್ ನೋಡೋದಾದರೆ, ಚಾಮರಾಜನಗರ 50 ಇದೆ, ಹಾಸನ 50, ಕೊಡಗು 50 ಹುದ್ದೆಗಳು, ಮಂಡ್ಯ 50 ಹುದ್ದೆಗಳು, ದಾವಣಗೆರೆ 50 ಹುದ್ದೆಗಳು, ಶಿವಮೊಗ್ಗ 80, ಚಿತ್ರದುರ್ಗ 50, ಹಾವೇರಿ 50, ದಕ್ಷಿಣ ಕನ್ನಡ, ಮಂಗಳೂರು 70, ಉಡುಪಿ 100 ಹುದ್ದೆಗಳು, ಉತ್ತರ ಕನ್ನಡ ಕಾರವಾರ 50, ಚಿಕ್ಕಮಗಳೂರು 50, ಬೆಳಗಾಂ ಯಾವುದೇ ಇಲ್ಲ, ಗದಗ 35 ಹುದ್ದೆಗಳು. ಇಷ್ಟು ಹುದ್ದೆಗಳು ಇವೆ. ಇನ್ನೂ ಕೆಲವೊಂದು ಹುದ್ದೆಗಳಿವೆ, ಅವುಗಳನ್ನು ಸಹ ನೋಡ್ತೀನಿ. ಇನ್ನು ಕೆಲವೊಂದು ಡಿಸ್ಟಿಕ್ಕು ಹೇಳಿದೆ, ಅವುಗಳನ್ನು ನೋಡಿ. ಒಟ್ಟಾರೆಯಾಗಿ ನಿಮಗೆ 2000, ಸಾರಿ, 3500ಕ್ಕೂ ಹೆಚ್ಚು ಹುದ್ದೆಗಳು Civil police constable ನೇಮಕಾತಿಯಲ್ಲಿ ಬರ್ತದೆ. ಇದು ಯಾವಾಗ ನೇಮಕಾತಿ ಬರ್ತದೆ ಅಂತ ನೋಡೋದಾದರೆ ಸ್ನೇಹಿತರೆ, ಎಕ್ಸ್ಪೆಕ್ಟೆಡ್ ಆಗಿ ಈ ಒಂದು ನೇಮಕಾತಿಯು ಡಿಸೆಂಬರ್ ತಿಂಗಳಲ್ಲಿ ಬರ್ಬೋದು. ಓಕೆ, ಯಾಕಂತಂದರೆ ಇನ್ನು ನೆಕ್ಸ್ಟು ಈ ಒಂದು ನವೆಂಬರ್ ಎಂಡ್ ಅಷ್ಟೊತ್ತಿಗೆ ಬರಬಹುದು. ಒಂದು ಯಾವುದು KSRP ಒಂದು police constable KSRP. Okay, ಅದು ಇನ್ನೂ ಸಹ ಬಂದಿಲ್ಲ. ಅದು ಯಾವಾಗ ಬರುತ್ತೋ ಕಾದು ನೋಡೋಣ. ಈ ತಿಂಗಳ ಎಂಡ್ ಅಷ್ಟೊತ್ತಿಗೆ ಅದು ಸಹ ಬರ್ತದೆ. ಓಕೆ, ರೈಲ್ವೇಸಲ್ಲಿ 0, ಒಟ್ಟಾರೆ ಯಾವ ಹುದ್ದೆಗಳಿಲ್ಲ. ಗದಗ 35, ಟೋಟಲಾಗಿ 3500 ಹುದ್ದೆಗಳು. ಓಕೆ, ನೆಕ್ಸ್ಟ್ ನೋಟಿಫಿಕೇಷನು ಡಿಸೆಂಬರಲ್ಲಿ ಬರುವಂಥ ಸಾಧ್ಯತೆ ಇದೆ. ಇದು ಇವಾಗ ಸಿಕ್ಕಿರುವಂಥ ಅಪ್ಡೇಟು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.